S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಸದಾನಂದ ಶ್ರೀಗಳು ಭೇಟಿ, ನ್ಯಾಯಯುತ ಹೋರಾಟಕ್ಕೆ ಬೆಂಬಲ. ಈಶ್ವರಿ ಮಹಾವಿದ್ಯಾಲಯದಿಂದ 89ನೇ ಮಹಾಶಿವರಾತ್ರಿ ಮಹೋತ್ಸವ. ತುರ್ವಿಹಾಳ್ ಪಟ್ಟಣದ ದಿಕ್ಸೂಚಿಯೇ ಬದಲಿಸಿದ ಹರಗುರು ಚರಮೂರ್ತಿಗಳು. ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಎಂಎಲ್ಸಿ ಬಸನಗೌಡ ಬಾದರ್ಲಿ ಭೇಟಿ, ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಬಸನಗೌಡ ಬಾದರ್ಲಿ ಖಡಕ್ ಸೂಚನೆ. ಹಸಿ ಕಸ ಒಣ ಕಸ ವಿಂಗಡಿಸಿ ಕೊಡಿ, ತಪ್ಪಿದರೆ ದಂಡ, ಪೌರಾಯುಕ್ತ ಮಂಜುನಾಥ್ ಗುಂಡೂರು.
ವಾರ್ತೆಗಳ ವಿವರ. ಇಲ್ಲಿನ ಸ್ಥಿತಿಗತಿ ನೋಡಿದರೆ ನಮಗೆ ವ್ಯಥೆಯಾಗುತ್ತದೆ. ನಿಮ್ಮ ಹೋರಾಟ ನ್ಯಾಯಯುತ ಹೋರಾಟವಾಗಿದ್ದು ನಮ್ಮ ಮಠದ ಬೆಂಬಲ ಯಾವಾಗಲೂ ಇರುತ್ತದೆ ಎಂದು ಬಂಗಾರಿ ಕ್ಯಾಂಪಿನ ಶ್ರೀಗಳಾದ ಸದಾನಂದ ಶರಣರು ಹೇಳಿದರು.
ಹಿರಿಯ ವಕೀಲರಾದ DS Kalmath ಅವರ ನೇತೃತ್ವದಲ್ಲಿ ಕಸ ವಿಲೇವಾರಿ ಘಟಕ ಸ್ಥಳಾಂತರ ಹೋರಾಟ ಸಮಿತಿ ವತಿಯಿಂದ ಕಾನೂನು ಹೋರಾಟ ಮತ್ತು ಸಂಘಟನೆಯ ಹೋರಾಟದ ರೂಪುರೇಷೆ ತಯಾರಿಸುವ ಸಭೆಯಲ್ಲಿ ಭಾಗವಹಿಸಿ ನಂತರ ಕಸ ವಿಲೇವಾರಿ ಘಟಕಕ್ಕೆ ಭೇಟಿ ನೀಡಿ ಶ್ರೀಗಳು ಮಾತನಾಡಿದರು. ಕಸ ವಿಲೇವಾರಿ ಘಟಕದಲ್ಲಿ ಬೆಂಕಿ ನಂದಿಸುವಲ್ಲಿ ನಗರಸಭೆ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಕಸದ ಜೊತೆಗೆ ಆಸ್ಪತ್ರೆಯಲ್ಲಿನ ತ್ಯಾಜ್ಯ ವಸ್ತುಗಳನ್ನು ತಂದು ಇಲ್ಲಿ ಎಸೆಯುತ್ತಾರೆ. ಇದರ ದುಷ್ಪರಿಣಾಮದಿಂದಾಗಿ ಅಸ್ತಮಾ, ಕ್ಯಾನ್ಸರ್ ಸೇರಿದಂತೆ ಇನ್ನಿತರೆ ರೋಗಗಳಿಗೆ ಆಹ್ವಾನ ಕೊಟ್ಟಂತಾಗುತ್ತದೆ. ಆದ್ದರಿಂದ ಸಿಂಧನೂರು ಸೇರಿದಂತೆ ಇನ್ನಿತರೆ ಗ್ರಾಮಗಳ ನಿವಾಸಿಗಳ ಆರೋಗ್ಯದ ದೃಷ್ಟಿಯಿಂದ ಸ್ಥಳಾಂತರಕ್ಕೆ ಹೋರಾಟ ಮಾಡುವುದು ಅನಿವಾರ್ಯ ಕೂಡ ಇದೆ. ಒಳ್ಳೆಯ ಕಾರ್ಯ ಮಾಡಬೇಕಾದರೆ ಕೆಲವರಿಗೆ ನಿಷ್ಠುರಾಗಬೇಕಾಗುತ್ತದೆ. 1000 ಜನಕ್ಕೆ ಒಳ್ಳೆಯದಾಗುತ್ತೆ ಅಂದರೆ ಒಬ್ಬರಿಗೆ ನಿಷ್ಠುರಾದರೆ ಏನು ತಪ್ಪಿಲ್ಲ ಎಂಬ ಭಾವನೆ ನಿಮ್ಮಲ್ಲಿ ಬರಬೇಕು. ಹಾಲಿ ಶಾಸಕರು ಹಾಗೂ ಮಾಜಿ ಶಾಸಕರು ಏನೇನು ಅಂದುಕೊಳ್ಳುತ್ತಾರೆ ಎಂದು ಭಾವಿಸಬೇಡಿ. ಈ ಘಟನೆ ಕುರಿತು ಸ್ಥಳಕ್ಕೆ ಶಾಸಕರು, ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು, ನಗರಸಭೆ ಪೌರಾಯುಕ್ತರು ಭೇಟಿ ನೀಡಿ ಪರಿಶೀಲನೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಕಸ ವಿಲೇವಾರಿ ಘಟಕ ಸ್ಥಳಾಂತರ ಮಾಡಲು ಸಹಕರಿಸಬೇಕು ಎಂದರು. ಹಿರಿಯ ವಕೀಲರಾದ DS Kalmath ಅವರು ಮಾತನಾಡಿ, ತ್ಯಾಜ್ಯ ವಿಲೇವಾರಿ ಘಟಕ ನಗರದಿಂದ 15 ಕಿಲೋಮೀಟರ್ ದೂರದಲ್ಲಿರಬೇಕು ಎಂಬ ಕಾನೂನಿದ್ದರೂ ಸಹ ದಪ್ಪ ಚರ್ಮದ ಅಧಿಕಾರಿಗಳು ಹಸಿರು ನ್ಯಾಯಾಧಿಕರಣ ತೀರ್ಪನ್ನು ಕಾಪಾಡಬೇಕಾದ ನಗರಸಭೆ ಅಧಿಕಾರಿಗಳೇ ಉಲ್ಲಂಘನೆ ಮಾಡಿ ಗಾಳಿಗೆ ತೂರಿದ್ದಾರೆ. ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಬೇಕಾದರೆ ಸ್ಥಳಾಂತರ ಮಾಡುವ ಸಂಘಟನೆ ಹೋರಾಟದ ಜೊತೆಗೆ ಕಾನೂನು ಹೋರಾಟಕ್ಕೂ ಸದಾ ಸಿದ್ಧವಿರುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಬಸವರಾಜ ನಿಟ್ಟೂರ್, ವೆಂಕನಗೌಡ ಪೊಲೀಸ್ ಪಾಟೀಲ್, ಜಯಪ್ರಕಾಶ್ ಕಾರಿಗನೂರು, ಯಮನಪ್ಪ ನಾಯಕ್, ವಕೀಲರಾದ ವೀರೇಶ್, ಅಯ್ಯಪ್ಪ, ಮಹಾಕಾಳ್ಯಪ್ಪ, ಬಸವರಾಜ ಕಾರಿಗನೂರು, ಅಮರೇಗೌಡ, ಪರಶುರಾಮ್, ತಿಮ್ಮನಗೌಡ, ಗುಂಡಪ್ಪ, ಮೌಲಪ್ಪ, ಹಂಪಣ್ಣ, ನಾಗಪ್ಪ, ದೇವರೆಡ್ಡಿ, ಕೆಸರಟ್ಟಿ, ಮಲ್ಲಿಕಾರ್ಜುನ, ನಿರುಪಾದಿ, ಶರಣಪ್ಪ ತುಗ್ಗಲದಿನ್ನಿ, ಮಲ್ಲಪ್ಪ, ಅಮರೇಶ್ ಕಂಬಾಳಿ, ಸಿದ್ದನಗೌಡ, ಆಸಿಫ್ ಸೇರಿದಂತೆ ಇನ್ನಿತರರು ಇದ್ದರು.
ಎಲ್ಲರೂ ನಾನು ನೀನು ಅನ್ನೋದಕ್ಕಿಂತ ನಮ್ಮ ಒಂದು ಇಡೀ ಎಲ್ಲರ ಸಮಸ್ಯೆ ಇದು. ಬರೀ ನಿಮ್ಮ ಮಲ್ಲಾಪುರ ಗ್ರಾಮದ ಸಮಸ್ಯೆ ಅಲ್ಲ, ಇಡೀ ಸಿಂಧನೂರು ತಾಲೂಕಿನ ಸಮಸ್ಯೆ ಅನ್ಕೋಬೇಕಾಗುತ್ತೆ. ಯಾಕಂತಂದ್ರೆ ಅಲ್ಲಿ ಆರೋಗ್ಯ ಕೆಡ್ತದಪ್ಪ ಅಂತಂದ್ರೆ ನಾವು ಸಹಿತ ನಿಂದಿರ್ಬೇಕಾಗ್ತೈತೆ. ಆದಷ್ಟು ನೀವೇನು ಒಂದು ಅದು ನಿರ್ಧಾರ ತಗಂತೀರೋ ನಮ್ಮ ಮಠ ಯಾವಾಗಲೂ ನಿಮ್ಮಿಂದ ಇರ್ತೈತೆ. ಯಾಕಂತಂದ್ರೆ ಆರೋಗ್ಯ ದೃಷ್ಟಿಯಿಂದ ಸಮಾಜದ ಒಳಿತಿಗಾಗಿ ನಾವು ನಿಮ್ಮಿಂದ ಯಾವಾಗಲೂ ಇರ್ತೀವಿ. ನೀವು ಯಾವಾಗ ಹೋಗಿ, ನೀವು ಯಾವಾಗ ಕರೆದ್ರು ಸಹಿತ, ನೀವು ಎಲ್ಲಿ ಕರೆದ್ರು ಸಹಿತ ನಾವು ಬರ್ಲಿಕ್ಕೆ ಸಿದ್ಧ ಇದೀವಿ. ಹಾಗಾಗಿ ಆದಷ್ಟು ಶೀಘ್ರದಲ್ಲಿ ಆಗ್ಬೇಕಿದು. ಯಾಕಂತಂದರೆ ಇಂಥವೇನಾದ್ರು ಕೆಲಸಗಳು ಆಗ್ಬೇಕಪ್ಪ ಅಂತಂದಾಗ ಸ್ವಲ್ಪ ಆದಷ್ಟು ನಿಮ್ಮಲ್ಲಿ ಅವ್ರು ಏನೇನು ಹೇಳಿದ್ನಪ್ಪ ಅಂದ್ರೆ ಹಿಂದೆ ಸರ್ಕೊಳ್ಳೋದು, ಹಂಗೆ ಮಾಡೋದು ಹಿಂಗೆ ಮಾಡೋದು ಆಯ್ತಪ್ಪ ಅಂತಂದ್ರೆ ಆಗೋದಲ್ಲ. ಯಾಕಂತಂದ್ರೆ ಕೆಲವೊಬ್ಬರು ನಾನು ಈ ಸದ್ಯ ನಡೀತಿರ್ತಕ್ಕಂಥದ್ದು ಶಾಸಕರು ಬೆಂಬಲಿಗರು ಅದಾರಪ್ಪ, ಹೋಗಿ ಅದಕ್ಕೆ ಯಾಕೆ ಹೋರಾಟ ಮಾಡಕತ್ತೀನಿ ಹಿಂದಕ್ಕೆ ಸರ್ಕ ಅಂತಂದಾಗ ಸರ್ಕೊಳ್ಳೋದು. ಯಾಕಂತಂದರೆ ಈ ಥರ ನಿಮ್ಮ ಭಾವನೆಗಳಿದ್ನಪ್ಪ ಅಂದರೆ ಅವನ್ನೆಲ್ಲ ಒತ್ತಡಗಳು ಬರ್ತವೆ. ಯಾಕಂದರೆ ಇಂಥ ಸಂದರ್ಭದಾಗ ಏನಾದರೂ ಅವ್ರಿಗೆ ಹಿನ್ನಡೆ ಆಗ್ತೈತಪ್ಪ ಅಂತಂದರೆ ನೀವೇನಾದ್ರು ಹೋರಾಟ ಮಾಡ್ತಕ್ಕಂಥದ್ದು ನಿಮ್ಮದು ಮುನ್ನಡೆ ಆದಾಗ, ಅವ್ರದ್ದು ಹಿನ್ನಡೆ ಆದಾಗ ನಿಮಗೆ ಒತ್ತಡ ಆಗ್ತಾರೆ.
ಸಿಂಧನೂರು ನಗರಸಭೆಯ ಅಧಿಕಾರಿಗಳು ಮತ್ತು ಆಡಳಿತ ಮಂಡಳಿ ಈ ಕಸ ವಿಲೇವಾರಿ ಘಟಕದ ಉಸ್ತುವಾರಿಯನ್ನು ಸರಿಯಾಗಿ ನೋಡಿಲ್ಲ. ಆರೋಗ್ಯ ಸ್ಥಾಯಿ ಸಮಿತಿಯವರು ಇದನ್ನು ವಿಸಿಟ್ ಮಾಡಿ ಕಸ ವಿಂಗಡಣೆಯನ್ನು ಸರಿಯಾಗಿ ಮಾಡಿಲ್ಲ. ಇದಕ್ಕೆ ಬೆಂಕಿ ಹತ್ತಿದ ಕಾರಣ ಇಡೀ ಸಿಂಧನೂರು ಮತ್ತು ಪಕ್ಕದ ಹಳ್ಳಿಗಳು, ದೇವರಗುಡಿ ಮತ್ತು ಮಲ್ಲಾಪುರ ಮತ್ತು ಮಲ್ಲಾಪುರ ಕ್ಯಾಂಪು ಎಲ್ಲ ಜನರಿಗೆ ಆರೋಗ್ಯದ ಸಮಸ್ಯೆ ಆಗಿದೆ. ಉಸಿರು ಕಟ್ಟತಕ್ಕಂಥ ವಾತಾವರಣ ಆಗಿದೆ. ಅದು ಕುಲುಷಿತವಾದಂಥ ಒಂದು ಹೊಗೆ ಅನೇಕ ಜನರಿಗೆ, ಮಕ್ಕಳಿಗೆಲ್ಲರಿಗೂ ಆರೋಗ್ಯ ತೊಂದರೆ ಆಗಿದೆ. ಇದಕ್ಕೆ ಕಾರಣ ಎಲ್ಲ ಅಧಿಕಾರಿ ವರ್ಗ ಇದನ್ನು ಸರಿಯಾಗಿ ಉಸ್ತುವಾರಿ ಮಾಡಿಲ್ಲ. ಕೋಟ್ಯಾಂತರ ರೂಪಾಯಿಯನ್ನು ಲೂಟಿ ಮಾಡಿದ್ದಾರೆ ಅಧಿಕಾರಿಗಳು. ಕಾರಣ ಇದನ್ನು ಅಧಿಕಾರಿ ವರ್ಗಗಳು ಮತ್ತು ಶಾಸಕರು ಪ್ರಯತ್ನ ಮಾಡಿ ಇದನ್ನು ಸ್ಥಳಾಂತರ ಮಾಡೋದಕ್ಕೆ ನನ್ನ ಒತ್ತಾಯ. ಇಲ್ಲ ಅಂದರೆ ನಾವು ಕಾನೂನು ಹೋರಾಟವನ್ನು ಮಾಡೇ ಮಾಡ್ತೀವಿ, ಅದು ಶತಸಿದ್ಧ.
ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಈಶ್ವರಿ ಮಹಾವಿದ್ಯಾಲಯದಿಂದ 89ನೇ ಮಹಾಶಿವರಾತ್ರಿ ಮಹೋತ್ಸವದ ಅಂಗವಾಗಿ ಹಿಮಾಲಯದ ಪರ್ವತದಲ್ಲಿ ದ್ವಾದಶ ಜ್ಯೋತಿರ್ಲಿಂಗ ಹಾಗೂ 26/2/25ರಂದು ಬೆಳಗ್ಗೆ 9 ಗಂಟೆಯಿಂದ ನಗರದ ಪ್ರಮುಖ ಮಾರ್ಗದಲ್ಲಿ ಶಾಂತಿ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಪಾರ್ವತಿ ಅಕ್ಕನವರು ತಿಳಿಸಿದ್ದಾರೆ.
ಭಾರತದಲ್ಲಿ ಆಚರಿಸುವ ಅನೇಕ ಹಬ್ಬಗಳಲ್ಲಿ ಮಹಾಶಿವರಾತ್ರಿಯು ಒಂದು ವಿಶೇಷ ಮಹತ್ವವನ್ನು ಪಡೆದುಕೊಂಡಿದೆ. ಈ ಹಬ್ಬವನ್ನು ಬಹಳ ಭಕ್ತಿಯಿಂದ ಎಲ್ಲರೂ ಆಚರಿಸುತ್ತಾರೆ. ಹಬ್ಬದ ಆಚರಣೆ ಜೊತೆಗೆ ಆಧ್ಯಾತ್ಮದ ರಹಸ್ಯವನ್ನು ಅರಿಯುವ ಸಮಯ ಇದಾಗಿದೆ. ರಾತ್ರಿ ಪದವು ಅಂಧಕಾರವನ್ನು ಸೂಚಿಸುತ್ತದೆ. ಅಜ್ಞಾನದ ಅಂಧಕಾರ ಹಾಗೂ ಅಧರ್ಮದಿಂದ ತುಂಬಿದ ಕತ್ತಲನ್ನು ಸೂಚಿಸುತ್ತದೆ. ವರ್ತಮಾನದ ಸಮಯದಲ್ಲಿ ನೈತಿಕ, ಮಾನವೀಯ ಹಾಗೂ ಆಧ್ಯಾತ್ಮಿಕ ಮೌಲ್ಯಗಳ ಘೋರ ಅವಹೇಳನೆಯಾಗುತ್ತಿದೆ. ಮನಸ್ಸು ವಿಕಾರಗಳಿಂದ ದೂಷಿತವಾಗಿದೆ. ಇಂತಹ ಸಮಯದಲ್ಲಿ ಸ್ವಯಂ ಪರಮಪಿತ ಶಿವ ಪರಮಾತ್ಮನು ಅವತರಣೆಯಾಗಿ ಈಶ್ವರೀಯ ಜ್ಞಾನವನ್ನು ನೀಡುವ ಮೂಲಕ ಮನುಷ್ಯಾತ್ಮರಲ್ಲಿ ಇರುವ ಅಜ್ಞಾನ ಅಂಧಕಾರವನ್ನು ತೆಗೆಯುವ ಧ್ಯೇಯ ಕರ್ತವ್ಯವನ್ನು ಮಾಡುತ್ತಿದ್ದಾರೆ. ಮಹಾಶಿವರಾತ್ರಿಯ ದಿನ ನಡೆಯುವ ಶಾಂತಿ ಯಾತ್ರೆಯಲ್ಲಿ ಎಲ್ಲರೂ ಭಾಗವಹಿಸೋಣ, ಅಂಧಕಾರವನ್ನು ಅಳಿಸೋಣ, ಜ್ಞಾನವನ್ನು ಪಡೆಯೋಣ. ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಈಶ್ವರಿ ಮಹಾವಿದ್ಯಾಲಯ ಕೋರಿದೆ.
ಧಾರ್ಮಿಕ ಆಧ್ಯಾತ್ಮಿಕ ಜೊತೆಗೆ ತುರ್ವಿಹಾಳ ಪಟ್ಟಣ ಕಂಡು ಕೇಳರಿಯದ ರೀತಿಯಲ್ಲಿ ಅಭಿವೃದ್ಧಿ ಪಥದ ಕಡೆಗೆ ಸಾಗಲು ದಿಕ್ಸೂಚಿಯಾದ ಹರಗುರು ಚರಮೂರ್ತಿಗಳು. ಕೆಲವೆಡೆ ಧಾರ್ಮಿಕ ಆಧ್ಯಾತ್ಮಿಕ ಎಷ್ಟೇ ಜನರಿಗೆ ಅಥವಾ ಭಕ್ತ ಸಮೂಹಕ್ಕೆ ತಿಳಿ ಹೇಳಿದರೂ ಕೂಡ ಅದು ಅಷ್ಟಕ್ಕಷ್ಟೇ ಇರುತ್ತದೆ. ಯಾವುದೇ ರೀತಿಯಲ್ಲಿ ಕೂಡ ಬದಲಾವಣೆ ಕಂಡುಬರುವುದು ವಿರಳ. ಕಾರ್ಯಕ್ರಮ ಸ್ವಯಂ ಪ್ರೇರಿತವಾಗಿ ತನು ಮನ ಧನ ಅರ್ಪಿಸಿದ ಜೊತೆಗೆ ಸ್ವಯಂ ಸೇವಕರಾಗಿ ಕೂಡ ಸೇವೆ ಸಲ್ಲಿಸಿರುವುದು ಅವಿಸ್ಮರಣೀಯ ಎನ್ನುವುದು ಭಕ್ತರ ಅನಿಸಿಕೆಯಾಗಿದೆ.
ತುರ್ವಿಹಾಳ್ ಪಟ್ಟಣದ ಅಮೋಘ ಸಿದ್ದೇಶ್ವರ ಮಠದಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮ, ಸಾಮೂಹಿಕ ವಿವಾಹ, ಪುತ್ಥಳಿ ಅನಾವರಣ, ದಾರ್ಶನಿಕರ ಮಹಾಶರಣ ಸಂತರ ಭಾವಚಿತ್ರ ಮೆರವಣಿಗೆಗೆ ಹರಗುರು ಚರಮೂರ್ತಿಗಳು ಸನ್ನದ್ಧರಾದ ಬೆನ್ನಲ್ಲೇ ಶಾಸಕರು, ಮಾಜಿ ಶಾಸಕರು, ವಿವಿಧ ಮುಖಂಡರು ಹಾಗೂ ಅಪಾರ ಪ್ರಮಾಣದ ಭಕ್ತ ಸಮೂಹವು ಹರಗುರು ಚರಮೂರ್ತಿಗಳು ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಸ್ವಯಂ ಪ್ರೇರಿತರಾಗಿ ತನು ಮನ ಧನ ಅರ್ಪಿಸಿ ಜೊತೆಗೆ ಸ್ವಯಂ ಸೇವಕರಾಗಿಯೂ ಕೂಡ ಸೇವೆ ಸಲ್ಲಿಸಿರುವುದು ಅವಿಸ್ಮರಣೀಯ. ಈ ಕಾರ್ಯಕ್ರಮಕ್ಕೆ ಮೇಘಾಲಯದ ರಾಜ್ಯಪಾಲರಾದ CH Vijayashankar ಅವರು ಸೇರಿದಂತೆ ಪ್ರಮುಖ ಸಚಿವರು, ಸಂಸದರು, ಮಾಜಿ ಸಂಸದರು, ಹಾಲಿ ಮತ್ತು ಮಾಜಿ ಶಾಸಕರು, ಮುಖಂಡರು ಈ ಒಂದು ಸುಂದರವಾದ ಭವ್ಯವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಾಕ್ಷಿಯಾದರು. ಶುಲ್ಕರಹಿತ 74 ಉಚಿತ ಸಾಮೂಹಿಕ ವಿವಾಹ, ಶ್ರೀ ಕನಕ ಭವನ ಉದ್ಘಾಟನೆ, ಭಕ್ತ ಕನಕದಾಸ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪುತ್ಥಳಿ ಅನಾವರಣ, 1051 ಕುಂಭಮೇಳ, 201 ಡೊಳ್ಳು, ಸಾಧು ಸಂತರ ಭಾವಚಿತ್ರ ಮೆರವಣಿಗೆ, 5 ದಿನಗಳ ಕಾಲ ಪ್ರವಚನದ ಜೊತೆಗೆ ಗಂಗೆಯ ಪೂಜೆಯೂ ಕೂಡ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಶಾಸಕರು ತುರ್ವಿಹಾಳ್ ಪಟ್ಟಣಕ್ಕೆ ಹಲವಾರು ರೀತಿಯ ಅಭಿವೃದ್ಧಿ ಯೋಜನೆಗಳು ಹಾಗೂ ಕಾಮಗಾರಿಗಳನ್ನು ಮಾಡಿಸುವುದರ ಮೂಲಕ ತುರ್ವಿಹಾಳ್ ಪಟ್ಟಣವನ್ನು ಮಧುವಣಗಿತ್ತಿಯಂತೆ ಶೃಂಗಾರ ಮಾಡಿಸುವಲ್ಲಿ ಪ್ರಾಮಾಣಿಕ ಕೆಲಸ ಮಾಡಿರುವುದು ಜನತೆಯ ಮೆಚ್ಚುಗೆಗೆ ಪಾತ್ರವಾಗಿದೆ. ಜೊತೆಗೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಆರಕ್ಷಕರ ಪಡೆ ಅಚ್ಚುಕಟ್ಟಾಗಿ ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ಕೊಡದ ರೀತಿಯಲ್ಲಿ ಕಾರ್ಯಪ್ರವೃತ್ತರಾಗಿದ್ದರು. ಒಟ್ಟಾರೆಯಾಗಿ ಹರಗುರು ಚರಮೂರ್ತಿಗಳ ನಡೆಯಿಂದ ತುರ್ವಿಹಾಳ್ ಪಟ್ಟಣದ ದಿಕ್ಸೂಚಿಯೇ ಬದಲಾಗಿದ್ದು, ಇನ್ನು ಅಭಿವೃದ್ಧಿ ಪಥದೆಡೆಗೆ ಅಮೋಘ ಸಿದ್ದೇಶ್ವರ ಮಠ ಹಾಗೂ ತುರ್ವಿಹಾಳ್ ಪಟ್ಟಣ ಸಾಗಲಿ ಎಂದು ಭಕ್ತರ ಮಾತಾಗಿದೆ.
ತುರ್ವಿಹಾಳಪುರ ತುಂಬ ಸದ್ಭಕ್ತಿಯ ಗಂಗೆ, ವನರಾಶಿ ಹರಿಯುತ್ತಿದೆ ಭಕ್ತಿಯ ತುಂಗೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಜನತೆ ಬಹಳ ನಿರೀಕ್ಷೆಗಳನ್ನು ಇಟ್ಟುಕೊಂಡು ಅಧಿಕಾರಕ್ಕೆ ತಂದಿದ್ದಾರೆ. ಜನರ ನಿರೀಕ್ಷೆಗಳಿಗೆ ತಕ್ಕಂತೆ ಅಧಿಕಾರಿಗಳು ಕ್ರಿಯಾಶೀಲರಾಗಿ ಕೆಲಸ ಮಾಡಬೇಕು. ಉದಾಸೀನ, ಬೇಜವಾಬ್ದಾರಿಯನ್ನು ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ.
ಸೂಕ್ತ ಕ್ರಮ ಎದುರಿಸಬೇಕಾಗುತ್ತದೆ. ಜನರ ನಿರೀಕ್ಷೆಗಳಿಗೆ ತಕ್ಕಂತೆ ಚುರುಕಾಗಿ, ದಕ್ಷವಾಗಿ ಕಾರ್ಯನಿರ್ವಹಿಸಿ ಎಂದು ವಿಧಾನ ಪರಿಷತ್ ಶಾಸಕರಾದ ಬಸನಗೌಡ ಬಾದರ್ಲಿ ಎಚ್ಚರಿಕೆಯ ಮಾತುಗಳನ್ನು ಹೇಳಿದರು.
ನಗರಸಭೆ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಸೋಮವಾರದಂದು ಬೆಳ್ಳಂಬೆಳಗ್ಗೆ ದಿಢೀರ್ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ಸಿಬ್ಬಂದಿ ಹಾಗೂ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಹಸಿ ಕಸ, ಒಣ ಕಸ ಬೇರ್ಪಡಿಸಿ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ತರಬೇಕು, ಯಾಕೆ ತಂದಿಲ್ಲ? ನಿಮ್ಮ ಬೇಜವಾಬ್ದಾರಿತನದಿಂದ ಬೆಂಕಿ ಹತ್ತಿಕೊಂಡಿದೆ. 8 ದಿನಗಳಾದರೂ ಬೆಂಕಿ ನಂದಿಸಲು ಮುಂದಾಗಿಲ್ಲ. ಇದರಿಂದಾಗಿ ಸುತ್ತಮುತ್ತಲಿನ ನಿವಾಸಿಗಳು ವಾಸ ಮಾಡಲು ಭಯಪಡುತ್ತಿದ್ದಾರೆ. ಪರಿಸರಕ್ಕೆ ಮತ್ತು ಸಾರ್ವಜನಿಕರಿಗೆ ಯಾವುದೇ ರೀತಿಯಾಗಿ ಮಾಲಿನ್ಯ ಉಂಟಾಗದಂತಹ ಹಾಗೂ ರೋಗ ರುಜಿನಗಳು ಬರದ ರೀತಿಯಲ್ಲಿ ಕಸ ವಿಲೇವಾರಿ ಘಟಕ ನಿರ್ವಹಣೆಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಿದೆ. ನೀವು ಮಾಡುವ ತಪ್ಪಿನಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲು ಹೊರಟಿದ್ದೀರಾ? ನಿಮಗೆ ಸರ್ಕಾರ ಸಂಬಳ ಕೊಡಲ್ವಾ? ಯಾಕೆ ಬೇಜವಾಬ್ದಾರಿತನದಿಂದ ಕೆಲಸ ಮಾಡುತ್ತೀರಿ ಎಂದು ಪ್ರಶ್ನಿಸಿದರು. ನಗರದಿಂದ ಸಂಗ್ರಹವಾಗುತ್ತಿರುವ ಹಸಿ ಕಸ, ಒಣ ಕಸವನ್ನು ಬೇರ್ಪಡಿಸಿ ಸಾವಯವ ಗೊಬ್ಬರವನ್ನಾಗಿ ಮಾಡುವಂತೆ ಕ್ರಮ ಕೈಗೊಳ್ಳಲು ನಗರಸಭೆ ಅಧಿಕಾರಿ ಕಿಶನ್ ರಾವ್ ಅವರಿಗೆ ಸೂಚಿಸಿ ಸ್ಥಳ ಪರಿಶೀಲನೆ ನಡೆಸಿ ಸಿಬ್ಬಂದಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತೂಕದ ಯಂತ್ರ ಇದ್ದರೂ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲ. ಸರ್ಕಾರ ಕೋಟಿಗಟ್ಟಲೆ ಹಣವನ್ನು ನಗರಸಭೆ ಕಸ ವಿಲೇವಾರಿ ನಿರ್ವಹಣೆಗೆ ಬಿಡುಗಡೆ ಮಾಡಲಾಗುತ್ತದೆ. ಆ ಕುರಿತಾಗಿ ಪ್ರಶ್ನಿಸಿ ಏನು ಕ್ರಮ ಕೈಗೊಂಡಿದ್ದೀರಿ ಎಂದು ಉತ್ತರ ಕೇಳಿದರು. ಸೂಕ್ತವಾಗಿ ಉತ್ತರಿಸದ ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡು ತಕ್ಷಣ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸೂಚಿಸಿದರು. 3 ದಿನಗಳಲ್ಲಿ ಸಮರ್ಪಕ ಉತ್ತರ ಬರದಿದ್ದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ದೂರವಾಣಿ ಕರೆ ಮೂಲಕ ನಿಮಗೆ ಬೇಕಾಬಿಟ್ಟಿ ವರದಿ ತಯಾರು ಮಾಡದೆ ಇಲ್ಲಿನ ಈ ದುರ್ಘಟನೆಗೆ ಕಾರಣ ಏನು, ಈ ಘಟನೆಗೆ ಯಾರು ಕಾರಣ ಎಂದು ನೈಜ ಘಟನೆ ಕುರಿತು ವರದಿ ಸಲ್ಲಿಸಿ ಎಂಥವರೇ ಆಗಲಿ ತಪ್ಪಿತಸ್ಥರ ಮೇಲೆ ಯಾವುದೇ ಮುಲಾಜಿಲ್ಲದೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಅಮರೇಗೌಡ, ಪರಶುರಾಮ್, ತಿಮ್ಮನಗೌಡ, ಯಮನಪ್ಪ ನಾಯಕ, ಮಹಾಕಾಳ್ಯಪ್ಪ, ವೀರೇಶ್ ವಕೀಲರು, ವೆಂಕೋಬ್ ನಾಯಕ್, ದೇವರೆಡ್ಡಿ ಕೆಸರಟ್ಟಿ, ಪ್ರಭು ದೇವರಗುಡಿ, ಮಲ್ಲಿಕಾರ್ಜುನ, ಶೇಖರಪ್ಪ, ನಿರುಪಾದಿ, ಮುದಿಯಪ್ಪ, ಮಲ್ಲಪ್ಪ, ಸಿದ್ದನಗೌಡ, ಕೃಷ್ಣಪ್ಪ, ನಾಗೇಶ್, ಹನುಮಂತಪ್ಪ ಸೇರಿದಂತೆ ಇನ್ನಿತರರು ಇದ್ದರು.
ನಿಮ್ಗೆ ಯಾರು ಇನ್ಚಾರ್ಜ್? ಒಂದು ಗಾಡಿಗೆ, ಗಾಡಿಗಳಿಗೆ ಇನ್ಚಾರ್ಜ್ ಯಾರು?
ಏ ಬರ್ರಿ ಡ್ರೈವರ್ಗಳು ಬರ್ರಿ.
ಗಾಡಿಗಳಿಗೆ ಇನ್ಚಾರ್ಜ್ ಯಾರು? ಹಾ, ನೀನೇ ಇನ್ಚಾರ್ಜು. ಪ್ರತಿ ದಿವಸ ಇಲ್ಲಿ ಬಂದ್ಮ್ಯಾಗ ಎಂಟ್ರಿ ಮಾಡ್ಬೇಕಂಬುದು ಇರ್ತೈತಾ ಇಲ್ಲ? ನಾನು ಹೇಳೋದಕ್ಕೆ ಪ್ರಶ್ನೆ ಉತ್ತರ ಕೊಡಯ್ಯ. ನೀ ಡ್ರೈವರ್ ಕೆಲಸನೇ ಮಾಡು. ನೀನು ಬಂದ್ಗಳು ಇಲ್ಲಿ ಎಂಟ್ರಿ ಮಾಡಿಸ್ಬೇಕಂತ ಐತೆ ಇಲ್ಲ? ಐತೆ ಇಲ್ಲ? ಎಷ್ಟನೇ ತಾರೀಕಿದು? ಬಾಯ್, ಈ ಗಾಡಿ ಯಾರ್ದಿದು?
ಅದು ಹೆಂಗಿಟ್ರ
ಇದ್ಯಾರ್ದು ಗಾಡಿದು? ಏನಂತ ಎಂಟ್ರಿ ಮಾಡಿಸ್ಬೇಕು, ಏನಂತ ಐತಿಲ್ಲ? ನಿಮ್ಮ ನೌಕರಿಗಳು ಕಳ್ಕೊಂತೀರ ನೋಡಿ, ಏನಂತ ಐತೆ ಹೇಳು. ನಿಮಗೆ ಏನಂತ ಡೈರೆಕ್ಷನ್ ಐತೆ ಹೇಳು.
ಸರ್, ಅಂತ್ಯದ ಮೀಟ್ರು, ಪ್ರಾರಂಭದ ಮೀಟ್ರು ಬರೆದು ಗಾಡಿ
ಈ ಕಸ, ಒಣ ಕಸ, ಹಸೆ ಕಸ ಚೆಕ್ ಮಾಡೋರು ಯಾರು?
ಸರ್, ಇಲ್ಲ ಸರ್.
ಅವರೇ ಚೆಕ್ ಮಾಡ್ತಾರೆ. ದಿವಸ ಮಾಡ್ತಾರ? ಪ್ರಾಮಾಣಿಕವಾಗಿ ಹೇಳ್ರಿ ನೀವು.
ಇಲ್ಲ ಸರ್, ಈಗಂತೂ
ನಿಮಗೂ ಹೆಂಡ್ರು ಮಕ್ಳು ಇದಾರೆ, ಪ್ರಾಮಾಣಿಕವಾಗಿ ಹೇಳ್ರಿ.
ಮಾಡಕತ್ತೀವಿ.
ಎಷ್ಟು ದಿವಸ ಆಯ್ತು ಮಾಡ್ಲಾರ್ದೆ?
ಕೋವಿಡ್.
ಕೋವಿಡ್ನಾಗ ನಾನು ಅಡ್ಡಾಡಿನಲ್ಲಪ್ಪ. ಹಾ, ನನಗೂ ಜೀವ ಐತೆ ಇಲ್ಲ? ಎಷ್ಟು ವರ್ಷ ಆಯ್ತು ಕೋವಿಡ್ ಬಂದು?
3-4 ವರ್ಷ.
ಮತ್ ನಿಮಗೂ ಸರ್ಕಾರ ಸಂಬಳ ಕೊಡ್ತೈತಿಲ್ಲ, ನೀವ್ ಯಾಕೆ ಮಾಡ್ಕೊಂಡಿಲ್ಲ ಸೈನು? ಹಾ, ಸಂಬಳ ಯಾಕೆ ಸಂಬಳ ಕೊಡ್ತೈತಿಲ್ಲ ಸರ್ಕಾರ ನಿನಗೆ? ನಮ್ಮ ಸರ್ಕಾರ ಕೆಟ್ಟ ಹೆಸರು ತರ್ಬೇಕಂತ ಮಾಡಿರ ನೀವೆಲ್ಲ. ಏನ್ ಕೆಲಸ ನಿನ್ ಡ್ಯೂಟಿ ಏನು? ಗಾಡಿ ಹೊಡೆದ್ಮೇಲೆ ಬಂದಿಲ್ಲಿ ಹಸಿದು ಒಣದ್ ಬೇರೆ ಮಾಡ್ಬೇಕಂಬುದು ಐತಿಲ್ಲ? ಎಲ್ಲಿದೆ, ಎಲ್ಲಿ ಮಾಡ್ತಿದ್ದೀರಿ ನೀವು?
ಆಳ್ ಕೊಟ್ರೆ ಆತು ಸರ್, ಒಂದು ಆಳು ತಿಳಿಸಿ.
ಇವ್ರಿಗೆ ತಿಳಿಸಿರ? ಏ ಅದನ್ನೇ ರಿಪೋರ್ಟ್ ಮಾಡಿ. ಏ ಸುರೇಶ್.
ಕಡ್ಡಾಯವಾಗಿ ತಾಲೂಕಿನ ಸಾರ್ವಜನಿಕರು ಹಸಿ ಕಸ, ಒಣ ಕಸವನ್ನು ವಿಂಗಡಿಸಿ ತ್ಯಾಜ್ಯವನ್ನು ನಗರಸಭೆ ವಾಹನಗಳಿಗೆ ನೀಡಿ, ತಪ್ಪಿದರೆ ದಂಡ ವಿಧಿಸಲಾಗುತ್ತದೆ ಎಂದು ಪೌರಾಯುಕ್ತ ಮಂಜುನಾಥ್ ಗುಂಡೂರು ತಿಳಿಸಿದ್ದಾರೆ.
ಈ ಕುರಿತು ಪತ್ರಿಕಾ ಪ್ರಕಟಣೆ ಹೊರಡಿಸಿದ ಅವರು, ಸ್ವಚ್ಛ ಭಾರತ ಅಭಿಯಾನದ ನಿಯಮಾವಳಿಗಳ ಪ್ರಕಾರ ಪ್ರತಿಯೊಬ್ಬರೂ ತಾವು ತಮ್ಮ ಮನೆ, ಅಂಗಡಿ, ಶಾಲೆ, ಹೋಟೆಲ್ಗಳು ಸೇರಿದಂತೆ ಇನ್ನಿತರೆ ಸಂಸ್ಥೆಗಳ ತ್ಯಾಜ್ಯವನ್ನು ಪ್ರತ್ಯೇಕ ಮಾಡಿ ನೀಡುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ಈಗಾಗಲೇ ನಗರಸಭೆ ವತಿಯಿಂದ ಅನೇಕ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಿ ಎಚ್ಚರಿಸಿದಾಗಿಯೂ ಕೂಡ ಘನತ್ಯಾಜ್ಯವನ್ನು ಪ್ರತ್ಯೇಕಿಸಿ ನೀಡದಿರುವುದು ಕಂಡುಬಂದಿರುತ್ತದೆ. ಒಂದು ವೇಳೆ ಕಸವನ್ನು ವಿಂಗಡಿಸದೆ ವಾಹನಗಳಿಗೆ ನೀಡಿದ್ದೇ ಆದಲ್ಲಿ ಅಂಥವರಿಗೆ ಮೊದಲ ಹಂತದಲ್ಲಿ ಕಾಯ್ದೆ ಅನ್ವಯ ದಂಡ ವಿಧಿಸಲಾಗುವುದು ಹಾಗೂ ಕಾಯ್ದೆಯ ಅನುಸಾರವಾಗಿ ಕ್ರಮ ಜರುಗಿಸಲಾಗುವುದು. ಜೊತೆಗೆ ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಯ ತ್ಯಾಜ್ಯವನ್ನು ಸಾಮಾನ್ಯ ಕಸದೊಂದಿಗೆ ನೀಡಿದರೆ ಅಂತಹ ಆಸ್ಪತ್ರೆಗೆ ಮೊದಲ ಹಂತದಲ್ಲಿ ನಗರಸಭೆಯಿಂದ 25,000 ದಂಡ ವಿಧಿಸಲಾಗುವುದು. ಇದು ಪುನರಾವರ್ತಿತವಾಗಿ ಮುಂದುವರಿದರೆ 2 ಲಕ್ಷದವರೆಗೆ ದಂಡ ವಿಧಿಸಿ ಅಂಥ ಆಸ್ಪತ್ರೆಯ ಪರವಾನಗಿಯನ್ನು ರದ್ದುಪಡಿಸಿ ಸಂಬಂಧಿಸಿದವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲಾಗುವುದು ಎಂದು ತಿಳಿಸಿ ಎಚ್ಚರಿಕೆ ನೀಡಿದ್ದಾರೆ.
Sindhanur ಗ್ರಾಮೀಣ ಆಟೋ ಚಾಲಕರು ಪ್ರವಾಸಿ ಮಂದಿರದಲ್ಲಿ ಟಿಯುಸಿ ರಾಜ್ಯ ಉಪಾಧ್ಯಕ್ಷ ಎಂ ಗಂಗಾಧರ್ ನೇತೃತ್ವದಲ್ಲಿ ಸಭೆ ಸೇರಿ ಚರ್ಚಿಸಿ ಎಲ್ಲರ ಒಮ್ಮತದ ಅಭಿಪ್ರಾಯದ ಮೇರೆಗೆ ಶಂಕರ್ನಾಗ್ ಗ್ರಾಮೀಣ ಆಟೋ ಚಾಲಕರ ಸಂಘವನ್ನು ಪುನರ್ ಸಂಘದ ಹೆಸರಿನಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು.
ನಂತರ ಗ್ರಾಮೀಣ ಆಟೋ ಚಾಲಕರ ಸಮಸ್ಯೆಗಳ ಪರಿಹಾರಕ್ಕಾಗಿ ಮಾರ್ಚ್ 3, 2025ರಂದು ನಗರಸಭೆ ಮುಂದೆ ಪ್ರತಿಭಟನಾ ಧರಣಿ ಹೋರಾಟವನ್ನು ನಡೆಸಲು ಸರ್ವಾನುಮತದ ತೀರ್ಮಾನವನ್ನು ತೆಗೆದುಕೊಳ್ಳಲಾಯಿತು. HR Hosamani ಗೌರವಾಧ್ಯಕ್ಷರಾಗಿ, ಹುಲ್ಗಪ್ಪ ಬಳ್ಳಾರಿ ಅಧ್ಯಕ್ಷರನ್ನಾಗಿ, ಉಪಾಧ್ಯಕ್ಷರಾಗಿ ಶಂಕರಪ್ಪ ಹಿಲಗೂಡ್ಲಿಗಿ ಕ್ಯಾಂಪ್ ಮತ್ತು ಹನ್ಮೇಶ್ ಪಗಡ್ದಿನ್ನಿ, ಕಾರ್ಯದರ್ಶಿಯಾಗಿ ಸಿದ್ದು ಮಲ್ಲಯ್ಯ ಕ್ಯಾಂಪ್, ಸಹ ಕಾರ್ಯದರ್ಶಿ ವೆಂಕಟೇಶ ರೆಡ್ಡಿ ಪಗಡದಿನ್ನಿ ಕ್ಯಾಂಪ್, ಖಜಾಂಚಿಯಾಗಿ ನಾಗರಾಜ್ ಮುಳ್ಳೂರು ಹಾಗೂ ಮಂಜುನಾಥ್ ಶೇಖರಪ್ಪ ಬಸವರಾಜ್ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆಯ್ಕೆ ಮಾಡಲಾಯಿತು. ಸಭೆಯಲ್ಲಿ ಸಿಪಿಐಎಂಎಲ್ ತಾಲೂಕಾ ಸಮಿತಿ ಸದಸ್ಯ ಮುದಿಯಪ್ಪ ಹನುಮನಗರ ಕ್ಯಾಂಪ್ ಹಾಗೂ ಸಿಂಧನೂರು ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಟೋ ಚಾಲಕರು ಭಾಗವಹಿಸಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಸದಾನಂದ ಶ್ರೀಗಳು ಭೇಟಿ, ನ್ಯಾಯಯುತ ಹೋರಾಟಕ್ಕೆ ಬೆಂಬಲ. ಈಶ್ವರಿ ಮಹಾವಿದ್ಯಾಲಯದಿಂದ 89ನೇ ಮಹಾಶಿವರಾತ್ರಿ ಮಹೋತ್ಸವ. ತುರ್ವಿಹಾಳ್ ಪಟ್ಟಣದ ದಿಕ್ಸೂಚಿಯೇ ಬದಲಿಸಿದ ಹರಗುರು ಚರಮೂರ್ತಿಗಳು. ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಎಂಎಲ್ಸಿ ಬಸನಗೌಡ ಬಾದರ್ಲಿ ಭೇಟಿ, ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಬಸನಗೌಡ ಬಾದರ್ಲಿ ಖಡಕ್ ಸೂಚನೆ. ಹಸಿ ಕಸ ಒಣ ಕಸ ವಿಂಗಡಿಸಿ ಕೊಡಿ, ತಪ್ಪಿದರೆ ದಂಡ, ಪೌರಾಯುಕ್ತ ಮಂಜುನಾಥ್ ಗುಂಡೂರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.